One two three.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಶಿವಲೀಲಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಾ ಇದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಎರಡು ದಿನಗಳ ಕೆಳಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಅದಕ್ಕೆ ತುಂಬ ಚೆನ್ನಾಗಿ ರೆಸ್ಪಾಂಡ್ ಬಂದು ಬಂದಿರುವ ಕಾರಣದಿಂದ ಇದು ಕಾರ್ಯಕ್ರಮದ ದಿನದ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋಗೂ ಸಹ ತಮ್ಮೆಲ್ಲರ ಸಹಕಾರ ಕೊಡಿ ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು, ಹಾಗೆಲ್ಲ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದರೆ ಏನಾಗುತ್ತೆ ಸ್ನೇಹಿತರೆ, ನಮಗೂ ಒಂದು ಮೋಟಿವೇಶನ್ ಥರ ಇರುತ್ತೆ. ವಿಡಿಯೋ ಇನ್ನೂ ಚೆನ್ನಾಗಿ ಮಾಡಬೇಕು, ಇನ್ನೂ ಇನ್ನೂ ಹೆಚ್ಚು ಹೆಚ್ಚಾಗಿ ವಿಡಿಯೋ ಅಪ್ಲೋಡ್ ಮಾಡಬೇಕಂತ ನಮಗೂ ಒಂದು ಮೋಟಿವೇಶನ್ ಬರುತ್ತೆ. ಆದ ಕಾರಣದಿಂದ ಒಂದು ಪ್ರೀತಿಯಿಂದ ಒಂದು ಕಮೆಂಟ್ ಹಾಕಿ ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಹಿಂದಿನ ವಿಡಿಯೋದಲ್ಲಿ ಹೇಳಿದ ಹಾಗೆ ನಮ್ಮ ಶಾಲೆಯಲ್ಲಿ ಒಂದು ಗುರುಗಳಿಗೆ ಗುರುವಂದನಾ ಕಾರ್ಯಕ್ರಮ ಮಾಡಿ ಮಾಡ್ತಿದ್ದೀವಿ. ಅದು ನಾವು ಎರಡು ಸಾವಿರ ಎರಡು ಸಾವಿರದ ಒಂದನೇ ಸಾಲಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ವಿದ್ಯಾ ವಿದ್ಯಾರ್ಥಿನಿಯರು ಅನ್ ಎಂದು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ನಮ್ಮ ಶಾಲೆ ಬಂದುಬಿಟ್ಟು ಪ್ರಿಯದರ್ಶಿನಿ ಬಾಲಕಿಯರ ಪ್ರೌಢಶಾಲೆ. ಅಂದರೆ ನಮ್ಮ ಶಾಲೆ ನಮ್ಮ ಶಾಲೆಯಲ್ಲಿ ತೊಂಬತ್ತರಿಂದ ನೂರು ಜನ ವಿದ್ಯಾರ್ಥಿನಿಯರು ಹತ್ತನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ವಿ ನಾವೆಲ್ಲರೂ ಸೇರಿ. ನಿಮಗೆಲ್ಲ ಒಂದು ಡೌಟ್ ಬಂದಿರಬಹುದು, ಅದೇನಪ್ಪ ಅಂತಂದರೆ ಅಷ್ಟು ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ಸೇರಿದ್ರಾ ಅಂತ. ಹಾಗೇನಿಲ್ಲ, ನಮ್ಮ ಎಷ್ಟು ನಮಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಗೆಳತಿಯರನ್ನು ಒಟ್ಟುಗೂಡಿಸಿ ಈ ಕಾರ್ಯಕ್ರಮವನ್ನು ಮಾಡಲೇಬೇಕಂತ ನಾವು ಗಟ್ಟಿ ನಿರ್ಧಾರ ಮಾಡಿಕೊಂಡು ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ದೀವಿ ಸ್ನೇಹಿತರೆ.
ಗಮನವಿಟ್ಟು ಕೇಳಿಸ್ಕೊಳ್ಳೋಣ, ಗಮನವಿಟ್ಟು ನಾವು ಕೇಳಿಸ್ಕೊಳ್ಳೋಣ. ಓಕೆ. ಮನದೊಳಗೆ ಜ್ಞಾನದ ದೀವಿಗೆಯನ್ನ ಬೆಳಗಿಸಿ, ಮನದೊಳಗೆ ಜ್ಞಾನದ ದೀವಿಗೆಯನ್ನ ಬೆಳಗಿಸಿ, ಬದುಕಿನ ನಿಜವಾದ ನಡೆನುಡಿಯನ್ನ ಕಲಿಸಿ, ನಮ್ಮ ಬದುಕಿನ ನಿಜವಾಗಿರುವಂತಹ ನಡೆನುಡಿಯನ್ನ ಕಲಿಸಿ, ಬೋಧನೆಯ ಮೂಲಕ ಸಾಧನೆಯ ಹಾದಿಯಲ್ಲಿ ನಡೆಸಿದ, ಬೋಧನೆಯ ಮೂಲಕ ಸಾಧನೆಯ ಹಾದಿಯಲ್ಲಿ ನಡೆಸಿದ ಸಮಸ್ತ ಗುರುವೃಂದಕ್ಕೆ ಮತ್ತೊಮ್ಮೆ ನಮ್ಮೆಲ್ಲ ಸ್ನೇಹಿತೆಯರ ಪರವಾಗಿ ಸ್ವಾಗತ, ಸುಸ್ವಾಗತ.
ಒಂದು ಕಾರ್ಯಕ್ರಮ ಚೆನ್ನಾಗಿ ಮೂಡಿಬರಬೇಕು ಅಂತಂದರೆ ಕಾರ್ಯಕ್ರಮದ ನಿರೂಪಣೆ ನಿರೂಪಣೆ ತುಂಬ ಮುಖ್ಯ ಆಗಿರುತ್ತೆ ಸ್ನೇಹಿತರೆ. ಅದು ಅಚ್ಚುಕಟ್ಟಾಗಿ ಒಂದು ಎಲ್ಲಿ ಒಂದು ಮಿಸ್ಟೇಕ್ ಇಲ್ದಂಗೆ ಒಂದು ನಿರೂಪಣೆ ಮಾಡಿರುವ ನನ್ನ ಗೆಳತಿ ಜಯಶ್ರೀಗೆ ನನ್ನ ಈ ಒಂದು ವಿಡಿಯೋ ಮೂಲಕ ಅವಳಿಗೆ ಒಂದು ಧನ್ಯವಾದ ಅರ್ಪಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಕಾರ್ಯಕ್ರಮದ ಆಲೋಚನೆ ಹೇಗೆ ಬಂತು ಅನ್ನೋ ಅದ್ರ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡ್ಕೊತಾ ಹೋಗ್ತಾ ಇದ್ದೀನಿ ಸ್ನೇಹಿತರೆ.
ಇದು ನಮ್ಮ ಇಪ್ಪತ್ತೈದು ವರ್ಷದ ಸಮ್ಮಿಲನ ಅಂತಲೂ ಹೇಳ್ಬೋದು, ಸಿಲ್ವರ್ ಜುಬ್ಲಿ ಅಂತಲೂ ಹೇಳ್ಬೋದು. ಹಾಗೆ ಇದು ನಾವು ಎರಡು ವರ್ಷದ ಹಿಂದೆಯೇ ಮಾಡಬೇಕಂತ ಅಂದ್ಕೊಂಡ ಅಂದ್ಕೊತಾ ಇದ್ವಿ. ನಾನು, ನನ್ನ ನನ್ನ ಗೆಳತಿ ದಿವ್ಯಾ ಇಬ್ಬರೂ ಅಂದ್ಕೊತಾನೇ ಇದ್ವಿ. ಹಾಗೆ ಕೆಲವೊಂದು ಕಾರಣದಿಂದ ಕಾರಣಾಂತರಗಳಿಂದ ಮಾಡಲಿಕ್ಕೆ ಆಗಲಿಲ್ಲ. ಅದು ನೋಡೋ ಅದು ಕೋಇನ್ಸಿಡೆನ್ಸ್ ಅಂತಾರಲ್ಲ, ಹಾಗೆ ಇಪ್ಪತ್ತೈದು ವರ್ಷ ಆದಮೇಲೆ ಮಾಡಬೇಕು ಅನ್ನೋದು ಏನಾದರೂ ಒಂದು ಇತ್ತೇನೋ ಗೊತ್ತಿಲ್ಲ. ಹಾಗಾಗಿ ಈ ಈ ಕಾರ್ಯಕ್ರಮ ಮಾಡಲೇಬೇಕು ಅಂತ ನಾವು ನಿರ್ಧಾರ ಮಾಡಿಕೊಂಡು ಕಾರ್ಯಕ್ರಮ ಎಲ್ಲ ತಯಾರಿ ಮಾಡ್ಕೊತಾ ಇದ್ವಿ. ಈ ಕಾರ್ಯಕ್ರಮ ಎಲ್ಲರೂ ಎಲ್ಲೆಲ್ಲೋ ಇರ್ತಾರೆ, ಮದುವೆ ಆದ ತಕ್ಷಣ ಎಲ್ಲೋ ಎಲ್ಲೆಲ್ಲೋ ಹೋಗಿರ್ತಾರೆ. ಅವ್ರನ್ನೆಲ್ಲ ಹೇಗೆ ಸೇರಿಸ್ಬೇಕು ಅನ್ನೋದು ಒಂದು ಆಲೋಚನೆ ಆಯಿತು. ಹಾಗೆ ನಾವು ಎರಡು ಎರಡು ವರ್ಷನ ಅಥವಾ ಎರಡು ಮೂರು ವರ್ಷ ಹಿಂದೆ ನಾವು ಒಂದು ಗ್ರೂಪ್ ಮಾಡ್ಕೊಂಡಿದ್ವಿ. ಅದು ಆಶಾ ಅಂತ ಒಂದು ಫ್ರೆಂಡ್ ಇದ್ದಾಳೆ, ಅವಳು ವಾಟ್ಸಪ್ ಗ್ರೂಪ್ನ ರೆಡಿ ಮಾಡಿದ್ಲು. ಅದಕ್ಕೆ ಒಂದು ವಾಟ್ಸಪ್ ಗ್ರೂಪ್ಗೆ ಒಂದು ಸ್ವೀಟ್ ಮೆಮೊರೀಸ್ ಅಂತಂದು ಒಂದು ಗ್ರೂಪ್ ಹೆಸರಾಗಿ ನಾವು ಮಾಡ್ಕೊಂಡಿದ್ವಿ. ಅದರಲ್ಲಿ ಕೇವಲ ಒಂದು ಹದಿನೈದರಿಂದ ಇಪ್ಪತ್ತು ಗೆಳತಿಯರು ಮಾತ್ರ ಅದರಲ್ಲಿ ಇದ್ವಿ. ಗ್ರೂಪಲ್ಲಿ ಇಪ್ಪತ್ತು ಜನ ಗೆಳತಿ ಇರೋ ಗ್ರೂಪು ಅರವತ್ತು ಜನ ಹೇಗಾದರು ಅಂತ ಈಗ ಅದೊಂದು ಹೇಳ್ತೀನಿ ಸ್ನೇಹಿತರೆ. ನಮ್ಮ ಫ್ರೆಂಡ್ ಆದರೆ ಪ್ರತಿಮಾ ಮತ್ತು ನಾಗರತ್ನ ಅವರು ಕಾಂಟ್ಯಾಕ್ಟ್ ತುಂಬ ಜನರು ಕಾಂಟ್ಯಾಕ್ಟ್ ಮಾಡಿ ಫೋನ್ ಮೇಲೆ ಫೋನ್ ಮೇಲೆ ಫೋನ್ ಮಾಡಿ ಅವರು ಗ್ರೂಪ್ಗೆ ಆ್ಯಡ್ ಆಗಿರಿ, ನಾವು ಈ ಥರ ಮಾಡ್ತೀವಿ ಈ ಥರ ಮಾಡ್ತೀವಿ ಅಂತ ಹೇಳಿ ಇಪ್ಪತ್ತು ಇಪ್ಪತ್ತು ಹುಡುಗಿಯರಿರೋ ಗ್ರೂಪ್ನ ಅರವತ್ತು ಜನಕ್ಕೆ ತಂದು ನಿಲ್ಲಿಸಿದ್ರು. ಹಾಗಾಗಿ ನಾವು ಗಟ್ಟಿ ನಿರ್ಧಾರ ಮಾಡಿಕೊಂಡು ಮತ್ತು ಗುರುವಂದನ ಮತ್ತು ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ಮಾಡೇ ಬಿಡೋಣ ಅಂತ ಒಂದು ಡೇಟ್ ಫಿಕ್ಸ್ ಮಾಡಿ ನಮ್ಮ ಗುರುಗಳಿಗೆ ಹೋಗಿ ನಮ್ಮ ಗುರುಗಳ ಹತ್ರ ಅನುಮತಿ ತೊಗೊಂಡು ಅನುಮತಿ ತೊಗೊಳಕ್ಕೆ ಹೋದಾಗ ನಮ್ಮ ಗುರುಗಳ ಮುಖದಲ್ಲಿ ನೋಡಬೇಕು ಸಂತೋಷ ಅನ್ನೋದು, ಅದು ಮಾತಿನಲ್ಲಿ ಹೇಳೋಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಫೀಲಿಂಗ್ ನಮಗೆ ಆ ಟೈಮಲ್ಲಿ ಬಂತು. ನಮಗೆ ಆ ಕ್ಷಣ ಅನಿಸಿದ್ದು ಏನಪ್ಪ ಅಂತಂದರೆ, ನಾವು ಒಂದು ರೈಟ್ ಟೈಮಲ್ಲಿ ಹೋಗಿ ನಾವು ಗುರುವಂದನೆ ಮಾಡ್ತೀವಂತ ಹೇಳಿ ಹೇಳಿದ್ವಲ್ಲ, ಅದು ಕರೆಕ್ಟ್ ಟೈಮ್ ಅಂತ ನಮ್ಗೆ ನಮ್ಗೆ ಅನ್ನಿಸ್ತು ಆ ಆ ಟೈಮಲ್ಲಿ. ನಮಗೆಲ್ಲ ಏನಪ್ಪ ಅಂತಂದರೆ, ನಮ್ಮ ಗುರುಗಳ ನಿರೀಕ್ಷೆಯಂತೆ ನಾವು ಒಂದು ಗುರುವಂದನ ಕಾರ್ಯಕ್ರಮ ಮಾಡ್ತಾಯಿದ್ದೀವಲ್ಲ ಅನ್ನೋದು ತೃಪ್ತಿ ನಮಗೆ ಬಹಳ ಖುಷಿ ಪಡುವಂಥ ಸಂದರ್ಭ ಅದು. ಎಲ್ಲ ರೆಡಿ ಆಯಿತು, ಎಲ್ಲ ನಾವು ಫಿಕ್ಸ್ ಮಾಡ್ಕೊಂಡ್ವಿ, ಡೇಟ್ ಫಿಕ್ಸ್ ಮಾಡ್ಕೊಂಡು ಸಾರ್ಗಳಿಗೆಲ್ಲ ಹೇಳಿ ನಾವು ಡೇಟ್ ಫಿಕ್ಸ್ ಮಾಡ್ಕೊಂಡು ಬಂದಾದಮೇಲೆ ಕೆಲವೊಂದು ಕಡೆ ನಾನು ಒಂದು ಕೆಲವೊಂದು ಕಡೆ ನಮ್ಮ ಖುಷಿನ ವ್ಯಕ್ತಪಡಿಸ್ಬೇಕಲ್ಲ ಬೇರೆ ಕಡೆ, ಇಲ್ಲ ಇಲ್ಲ ನಾವು ಈ ಥರ ಹೆಣ್ಣು ನಾವೆಲ್ಲ ಹೆಣ್ಮಕ್ಳು ಸೇರಿ ನಾವು ಮಾಡ್ತಾಯಿದ್ದೀವಿ, ನಮ್ಮ ಸ್ಟೂಡೆಂಟ್ಸ್ ನಮ್ಮ ಗೆಳತಿಯರೆಲ್ಲರೂ ಸೇರಿ ಮಾಡ್ತಾಯಿದ್ದೀವಿ ಅಂತಂದು ಕೆಲವೊಬ್ಬರು ಕೆಲವೊಬ್ಬರು ಏಯ್ ನೀವೆಲ್ಲ ಹೆಣ್ಮಕ್ಳೆಲ್ಲ ಏನು ಮಾಡ್ತೀರಾ, ಗಂಡು ಮಕ್ಕಳಿಗೆ ಮಾಡೋಕ್ಕಾಗಲ್ಲ ಅಂತ ಒಂದು ಒಂದು ಕಡೆ ಮಾತುಗಳು ಬಂದು, ಇನ್ನೊಂದು ಕಡೆಯೂ ಸಪೋರ್ಟಿವಾಗಿ ನೀವೇನು ಮಾಡ್ತೀರೋ ಹೇಳ್ರಿ, ನಾವು ಅದಕ್ಕೆ ಸಪೋರ್ಟ್ ಮಾಡ್ತೀವಿ, ಏನಾದರೂ ಬೇಕಾದರೆ ಹೇಳ್ರಿ ಅನ್ನೋ ಒಂದು ಮಾತು ಎರಡೂ ಕಡೆಯಿಂದನೂ ಬಂತು ಸ್ನೇಹಿತರೆ. ಹಾಗಾಗಿ ಹೆಣ್ಮಕ್ಳ ಕಡೆಯಿಂದ ಏನೂ ಆಗಲ್ಲ ಅನ್ನೋದೊಂದು ಮಾತಿರುತ್ತಲ್ವ, ಅದು ತಪ್ಪು ಕಲ್ಪನೆಗೆ ಒಂದು ಉದಾಹರಣೆ ಈ ಕಾರ್ಯಕ್ರಮ. ನಮ್ಮ ಸರ್ ಅನುಮತಿ ಕೊಟ್ಟಿದ್ದೇ ಕೊಟ್ಟಿದ್ದು. ಅದು ಒಂದು ಎಷ್ಟು ಉತ್ಸಾಹದಿಂದ ಕಾರ್ಯಕ್ರಮ ಮಾಡಿದ್ವಿ ಅನ್ನೋದು, ಅದು ಹೇಗೆ ಕಳೆದೋಯ್ತು ಅನ್ನೋದು ಗೊತ್ತಾಗ್ತಾ ಇಲ್ಲ. ಇಪ್ಪತ್ತೈದು ವರ್ಷಗಳ ನಂತರ ಎಲ್ಲ ಗೆಳತಿಯರ ಭೇಟಿ ಮತ್ತು ನಾವು ಓದಿರುವ ಶಾಲೆ, ನಮ್ಮ ಗುರುಗಳು ಮತ್ತೆ ಆ ಒಂದು ಮರು ಮರುಕಳಿಸುತ್ತೆ ಅನ್ನೋ ಒಂದು ನೆನೆಸ್ಕೊಂಡ್ರೇ ಒಂದು ಮೈ ರೋಮಾಂಚನ ಆಗುತ್ತೆ. ಆ ಸಂತೋಷದ ದಿನ ಬೆಳ್ಳಿ ಹಬ್ಬ ಅಂತಲೇ ಆಚರಣೆ ಆಚರಣೆ ಮಾಡ್ಕೊಂಡ್ವಿ ನಾವೆಲ್ಲ, ನಮ್ಮ ಸ್ನೇಹಿತರೆಲ್ಲರೂ ಸೇರಿಕೊಂಡು. ಗೆಳತಿಯರನ್ನೆಲ್ಲ ಒಟ್ಟುಗೂಡಿಸೋದು, ಸಾರ್ ಅನುಮತಿ ತೊಗೊಳೋದು, ಪರ್ಮಿಷನ್ ಡೇಟ್ ಫಿಕ್ಸ್ ಮಾಡೋದು, ಅದು ಒಂದು ಒಂದು ಕಡೆ ಆತ ಅಂತಂದರೆ ಕಾರ್ಯಕ್ರಮಕ್ಕೆ ಏನೇನು ಬೇಕು, ಯಾವ ರೀತಿ ಮಾಡಬೇಕು, ಒಂದಾದ್ಮೇಲೆ ಒಂದು ಯಾವ ರೀತಿ ನಡ್ಸ್ಕೊಂಡು ಹೋಗಬೇಕು, ಯಾವುದೇ ಒಂದು ಕಾ ಒಂದು ಕೊರತೆ ಇಲ್ದಂಗೆ ನಾವು ಫಂಕ್ಷನ್ ಮಾಡಬೇಕು, ತಪ್ಪು ಎಲ್ಲಿ ತಪ್ಪು ಆಗಬಾರ್ದು, ನಮ್ಮ ಗುರುಗಳ ಮುಂದೆ ತಪ್ಪು ಆಗಬಾರ್ದು ಅನ್ನೋ ಒಂದು ಆಲೋಚನೆ ಭಾಳ ತಲೆ ಕೆಡಿಸ್ಕೊಂಡಿದ್ವಿ ನಾವು ಮಾತ್ರ. ಕೆಲವೊಂದು ಗೆಳತಿಯರು ಅಷ್ಟು ಪರ್ಫೆಕ್ಟಾಗಿ ಒಂದು ಕಾರ್ಯಕ್ರಮನ ಒಂದು ಚಿತ್ರ ಬಿಡಿಸೋ ಹಾಗೆ ನಾವು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಮಾಡ್ಕೊಂಡು ನಡ್ಸ್ಕೊಂಡು ಹೋದ್ವಿ ಅಂತಂದು ಹೇಳ್ಬೋದು ಹೇಳ್ಬೋದು ಈ ಈ ವಿಡಿಯೋ ಮೂಲಕ. ಆ ಕೆಲಸ ಮಾಡಿರುವಂಥ ಎಲ್ಲ ನನ್ನ ಗೆಳತಿಯರಿಗೆ ಈ ವಿಡಿಯೋದ ಮೂಲಕ ತುಂಬ ಹೃದಯದ ಧನ್ಯವಾದ ಹೇಳಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ನಮ್ಮ ಗುರುಗಳು ಸಹ ಎಷ್ಟು ಸಹಕರಿಸಿದಾರಂದರೆ, ನಾವು ಯಾವಾಗ ಒಂದು ಫೋನ್ ಫೋನ್ ಮಾಡಿದರೆ ಸಾಕು, ಆಯ್ತಮ್ಮ ಏನು ಬೇಕಮ್ಮ ನೀವು, ನಿಮ್ಗೆ ಯಾವ ಥರ ಬೇಕು, ಏನು ಬೇಕು ಹೇಳ್ರಿ ಅನ್ನೋ ಒಂದು ಯಾವುದೇ ಒಂದು ಯಾವುದ್ರ ಬಗ್ಗೆ ಒಂದು ಏನಾದರೂ ಕೇಳಬೇಕಾಗಿರುತ್ತೆ. ಇಲ್ಲಪ್ಪ ಕೇಳಿದರೆ ಏನು ಅಂದ್ಕೊತಾರೋ ಏನೋ, ಏನು ಹೇಳ್ತಾರೋ ಏನೋ, ಮತ್ತು ಅವರು ಕ್ಲಾಸ್ಗಳು ಇರುತ್ತೆ, ತೊಂದರೆ ಆಗುತ್ತೇನೋ ಅಂತ ನಾವು ಒಂದು ಭಯದಿಂದ ಕೇಳ್ತಾಯಿದ್ವಿ. ಅವರು ಆ ಥರ ಇಲ್ಲ, ಏನು ಅಂದ್ಕೋಬೇಡ್ರಮ್ಮ, ನಮ್ಮ ಕಡೆ ನಮ್ಮಗಳ ಕಡೆಯಿಂದ ಪೂರ್ಣ ಸಹಕಾರ ನಿಮಗೆ ಇರುತ್ತೆ, ಆ ಥರ ಏನು ಅಂದ್ಕೋಬೇಡ್ರಿ, ನಿಮ್ಗೆ ಏನು ಡೌಟ್ ಇದ್ದರೂ ನಮಗೆ ಫೋನ್ ಮಾಡಿ ಅಂತ ಎಲ್ಲ ಶಿಕ್ಷಕರು ಎಲ್ಲ ಶಿಕ್ಷಕರು ಸಹ ನಮಗೆ ಸಹಕಾರ ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗೆಯೇ ಈ ಕೆಲಸ ಎಲ್ಲ ಒಬ್ಬರಿಗೆ ಮಾಡೋಕ್ಕಾಗಲ್ಲ, ಒಬ್ಬರೇ ನಿಂತ್ಕೊಂಡು ಮಾಡ್ತೀವಿ ಅನ್ನೋದು ಸುಳ್ಳು. ಹಾಗಾಗಿ ಈ ಕಾರ್ಯಕ್ರಮ ಎಲ್ಲರೂ ಒಂದಿಷ್ಟು ಈ ಈ ಇಂತಿಷ್ಟು ಗೆಳತಿಯರಂತೂ ಒಂದು ಇಷ್ಟು ಕೆಲಸಗಳನ್ನು ವಹಿಸ್ಕೊಂಡಿದ್ರು. ಅದರಲ್ಲಿ ಅಲ್ಲೇ ಇರುವ ಅಲ್ಲೇ ಇರುವ ಊರಲ್ಲೇ ಇರುವಂಥ ಗೆಳತಿಯರ ವಿಜಯಲಕ್ಷ್ಮಿ ಆಗಿರ್ಬೋದು, ನೇತ್ರ ಆಗಿರ್ಬೋದು, ವಾಣಿ ಆಗಿರ್ಬೋದು, ಆಶಾ ಆಗಿರ್ಬೋದು, ಶ್ವೇತಾ ಮತ್ತು ನಾಗರತ್ನ, ಇವರು ಅಲ್ಲೇ ಅಲ್ಲೇ ಇರುವಂಥ ಗೆಳತಿಯರು ಇವರೆಲ್ಲ. ಅಲ್ಲಿ ಏನು ಕೆಲಸ ಬರುತ್ತೆ ಅವರು ಅಚ್ಚುಕಟ್ಟಾಗಿ ನಡ್ಸ್ಕೊಂಡು ಹೋಗಿದ್ದಾರೆ. ಇನ್ನು ಉಳಿದವರೆಲ್ಲ ಕೆಲವೊಬ್ಬರು ಕೆಲವು ನಾನು ಒಂದು ಕೆಲಸ ವಹಿಸ್ಕೊಂಡಿದ್ದೆ, ಇನ್ನೊಬ್ಬರು ಒಂದು ಇನ್ನೊಂದು ಕೆಲಸ ವಹಿಸ್ಕೊಂಡಿದ್ರು, ಪ್ರತಿಮಾ ಅನ್ನೋರು ಇನ್ನೊಂದು ಕೆಲಸ ವಹಿಸ್ಕೊಂಡಿದ್ರು. ಹಾಗೆ ಎಲ್ಲರೂ ಸೇರಿ ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಹೇಳ್ತಾರಲ್ಲ, ಹಾಗಾಗಿ ಎಲ್ಲರೂ ಒಗ್ಗಟ್ಟಿನಿಂದ ಮಾಡಿರುವ ಕಾರಣದಿಂದ ಈ ಕಾರ್ಯಕ್ರಮ ಅಷ್ಟು ಯಶಸ್ವಿಯಾಗಿ ಬಂತು ಅಂತಂದು ಹೇಳ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನಾನು ಮತ್ತು ನನ್ನ ಗೆಳತಿ ಲಲಿತಾ ಶಾಪಿಂಗ್ ಹೋಗಿದ್ವಿ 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 ರಾತ್ರಿ ಹನ್ನೊಂದು ಗಂಟೆವರೆಗೂ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀವಿ. ಶಾಪಿಂಗ್ ಅಂದರೆ ಪರ್ಸ್ನಲ್ ಶಾಪಿಂಗ್ ಅಲ್ಲ ಸ್ನೇಹಿತರೆ, ನಮ್ಮ ಕಾರ್ಯಕ್ರಮಕ್ಕೆ ಏನೇನು ಬೇಕು ಆ ಶಾಪಿಂಗ್ ಬಗ್ಗೆ. ಅವಳಿಗೂ ನನ್ನ ಕಡೆಯಿಂದ ಧನ್ಯವಾದ ಹೇಳ್. ಈ ವಿಡಿಯೋ ಬಂದುಬಿಟ್ಟು ಅಲ್ಲಿ ಬಂದಿರುವಂಥ ನನ್ನ ಗೆಳತಿಯರು ಸಣ್ಣದೊಂದು ಕಿರುಪರಿಚಯ ಮಾಡ್ಕೊತಾ ಇದ್ದಾರೆ. ಅವರವರು ಎಲ್ಲೆಲ್ಲಿದ್ದಾರೆ, ಏನೇನು ಮಾಡ್ತಿದ್ದಾರೆ, ಪ್ರೆಸೆಂಟ್ ಜಾಬ್ ವರ್ಕ್ ಮಾಡ್ತಾರೆ, ಹೌಸ್ ವೈಫ್ ಆಗಿದ್ದಾರೆ ಅಂತ ಅನ್ನೋದು ಒಂದು ಕಿರುಪರಿಚಯ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿರುತ್ತೆ ಸ್ನೇಹಿತರೆ. ಮತ್ತು ಮುಂಬರುವ ಭಾಗವನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಪ್ರೀತಿಯಿಂದ ಕಮೆಂಟ್ ಮಾಡಿ, ಒಂದು ಒಳ್ಳೆಯ ರೀತಿಯಿಂದ ಕಮೆಂಟ್ ಮಾಡಿ ಅಂತ ತಮ್ಮಲ್ಲೆಲ್ಲ ಕೇಳ್ಕೊತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನನ್ನ ನಮಸ್ಕಾರಗಳು.